ಎಲ್ರು ಅನ್ಕೋಬಹುದು, ಏನಪ್ಪಾ ಇವ್ರು ಪದೇ ಪದೇ ಹುಟ್ಟುಹಬ್ಬಗಳು ಮಾಡ್ಕೊಂಡಿರ್ತಾರೆ, ಇವ್ರು ಹೋರಾಟಗಳು. ಎಲ್ರು ಅನ್ಕೋಬಹುದು, ಏನಪ್ಪಾ ಇವ್ರು ಪದೇ ಪದೇ ಹುಟ್ಟುಹಬ್ಬಗಳು ಮಾಡ್ಕೊಂಡಿರ್ತಾರೆ, ಇವ್ರು ಹೋರಾಟಗಳು. ನಮ್ಮ ಹೋರಾಟ ಎಷ್ಟು ಎಲ್ಲ ಎಷ್ಟ್ ಮಟ್ಟಿಗೆ ಮಾಡ್ತೀವಿ ಅಂತ ಎಲ್ರಿಗೂ ಗೊತ್ತು. ಎಲ್ರು ನಮ್ಮ ಸಂಘಟನೆಯಲ್ಲಿ ಯಾರು ಕಡಿಮೆ ಇಲ್ಲ. ನೋಡೋರು ಯಾರು ಹಂಗೆ ತಿಳ್ಕೊಬೇಡ್ರಿ. ನಮ್ಮ ಹೋರಾಟ ಇನ್ ಮುಂದಿನ ಮುಂದಿನ ತಿಂಗಳಲ್ಲಿ ಹೆಂಗಿರ್ತದಂತೆ ನೀವೇ ನೋಡ್ಕೊಳ್ರಿ. ಹೋರಾಟ ಇನ್ ಮುಂದಿನ ಮುಂದಿನ ತಿಂಗಳಲ್ಲಿ ಹೆಂಗಿರ್ತದಂತೆ ನೀವೇ ನೋಡ್ಕೊಳ್ರಿ.
ಒಕ್ಕೂಟದ ತಾಲೂಕು ಉಪಾಧ್ಯಕ್ಷರಾದಂತಹ ತಾಲೂಕು ಸಂಘಟನಾ ಸಂಚಾಲಕರಾದಂತಹ ಏನು ಗಡ್ಡಂ ಚಿನ್ನೆಪಲ್ಲಿ ನಮ್ಮ ವೆಂಕಟರಾಮ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಒಕ್ಕೂಟದ ಎಲ್ಲಾ ಮುಖಂಡರ ಪರವಾಗಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಅವ್ರಿಗೆ ಈ ಕೇಕ್ ತಿನ್ಸೋದ್ರ ಮುಖಾಂತರ ಶುಭ ಶುಭ ಹಾರೈಸ್ತೀನಿ. 100 ವರ್ಷ ಬುದ್ಧ ಬಸವ ಅಂಬೇಡ್ಕರರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ, ಅವ್ರ ತಂದೆ ತಾಯಿಯ ಆಶೀರ್ವಾದ ಇರ್ಲಿ, ನಮ್ಮೆಲ್ಲಾ ಮುಖಂಡರ ಆಶೀರ್ವಾದ ಇರ್ಲಿ, ತಾಲೂಕಿನ ಜನತೆಯ ಆಶೀರ್ವಾದ ಇರ್ಲಿ ಅಂತ. ಏನು ಇವತ್ತು ನಾವು ಪ್ರತಿ ವಾರದಲ್ಲೂ ವಾರದಲ್ಲಿ ಒಬ್ಬರಿಗೆ ಇಬ್ಬರಿಗೆ ನಮ್ಮ ಮುಖಂಡರುಗಳಿಗೆ ಹುಟ್ಟುಹಬ್ಬಗಳು ನಡೀತಾನೆ ಇರ್ತವೆ. ಆ ಹುಟ್ಟುಹಬ್ಬಗಳ ನಡೆಯೋದ್ರ ಜೊತೆ ಜೊತೆಗೆ ನಾವು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಕ್ಕಂಥ ಒಂದು ದಿನ ಕಾಣಬೇಕು ಅನ್ನೋದು ನಂದೊಂದು ಆಶಯ. ಯಾಕೆ ಅಂತಂದ್ರೆ ನಾವು ಈ ಕೇಕ್ ಕಟ್ ಮಾಡೋದು, ಕೇಕ್ ತಿನ್ನಿಸ್ಕೊಳ್ಳೋದು, ವಿಜೃಂಭಿಸೋದು ಇದು ಬೇರೆ. ಅದ್ರ ಜೊತೆಗೆ ಇವು ಹಸಿದ ಹೊಟ್ಟೆಗಳಿಗೆ ಊಟ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆಯಲ್ವಾ, ಎಲ್ಲೋ ಒಂದು ಕಡೆ ಭಿಕ್ಷುಕರಾಗಿರಬಹುದು, ಅನಾಥಾಶ್ರಮ ಆಗಿರ್ಬೋದು, ಅಂತ ಒಂದು ಈ ಅನಾಥಾಶ್ರಮಗಳಾಗಿರ್ಬೋದು, ಬೇರೆ ಬೇರೆ ರೀತಿ ಸೂರಿಲ್ಲದೆ ಇರ್ತಕ್ಕಂಥ ಮನೆಗಳಾಗಿರ್ಬೋದು, ಇಂಥ ಒಂದು ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿ ಸಾಮಾಜಿಕ ಒಂದು ಸಮಾಜ ಸೇವೆ ಅಂತೇಳಿ ಏನು ಬರ್ತದೋ ಅಂತ ಒಂದು ವ್ಯವಸ್ಥೆಯಲ್ಲಿ ಇಂಥ ಒಂದು ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡೋದ್ರ ಕಡೆ ಇಡೀ ನಮ್ಮ ತಂಡ ಹೋಗ್ಬೇಕಾಗಿದೆ. ಅದರ ಜೊತೆಗೆ ಇವತ್ತು ಏನು ನನಗೆ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಎಂ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಎಲ್ಲಾ ತಂಡ ಭಾಗವಹಿಸಬೇಕಾಗಿತ್ತು. ಮೊನ್ನೆ ಜಿಲ್ಲಾಧಿಕಾರಿಗಳು ಸಹ ಭಾಗಿಯಾಗಿದ್ರು, ಮೊನ್ನೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಭಾಗಿಯಾಗಿದ್ರು, ಹಲವಾರು ಕಲಾ ತಂಡಗಳಲ್ಲಿ ಭಾಗಿಯಾಗಿದ್ವು. ವಿಚಾರ ಒಂದೇನೆ, ನಾನು ಅಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ದೀನಿ. ಏನು ನಾವು ಯಾವ ಶೋಷಣೆಯ ವಿರುದ್ಧವಾಗಿ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೀವೋ ಅಂತ ಶೋಷಣೆಯ ವಿರುದ್ಧವಾಗಿ ಅದನ್ನ ಸಮಸಮಾಜವನ್ನ ಕಾಣ್ಲಿಕ್ಕೆ ಮಾನ್ಯ ಅರಿವು ಶಿವಪ್ಪನವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಇವತ್ತು ನಾವು ಅದನ್ನ ಶ್ಲಾಘಿಸಬೇಕಾಗಿದೆ. ಎಲ್ಲಿ ನಾವು ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ ಅಂತಂದ್ರೆ ಅಂತವುದನ್ನ ಹೋರಾಟ ಮಾಡ್ತಾ ಇದೀವಿ. ಎಲ್ಲಿ ನಮ್ಮನ್ನ ಅಸ್ಪೃಶ್ಯರು ಅಂತೇಳಿ ಎಲ್ಲಿ ಕಡೆಗಣಿಸ್ತಾರೋ ಅಂತವುದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಎಲ್ಲಿ ನೀರ್ ಮುಟ್ಸಲ್ಲ ಅಂತಾರೋ ಅಂತವುದ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಇಂಥ ಒಂದು ಆಚರಣೆಗಳನ್ನ ಒಂದು ಮುಕ್ತ ರೀತಿಯಲ್ಲಿ ಆ ಒಂದು ಅರಿವು ಶಿವಪ್ಪನವರು ಅಂತ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಜನರ ಮನಸ್ಸನ್ನ ಗೆಲ್ತಾ ಇದಾರಲ್ವಾ, ಆದ್ರಿಂದ ನಾವು ಹೋರಾಟಗಾರರು ಅಂತ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ನಾವು ಮಾಡ್ಬೇಕಾಗಿರೋ ಕೆಲಸವನ್ನ ಅವ್ರು ಮಾಡಿ ಇಷ್ಟೆಲ್ಲ 11-12 ವರ್ಷದ ಕಾಲ ಇಡೀ 10 ಜಿಲ್ಲೆಯಲ್ಲಿ ಅವರು ಈ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಒಂದು ಕೆಲಸ, ಅಂತ ಒಂದು ಕಾರ್ಯಕ್ರಮಗಳಲ್ಲಿ ನಮ್ಮಂತ ನಾಯಕರು ಅಧಿಕಾರಿಗಳ ಜೊತೆ ಜೊತೆ ಸೇರಿದಾಗ ಹಲವಾರು ವಿಚಾರಗಳು, ಇಂಥ ಒಂದು ವಿಚಾರಗಳು ಅಲ್ಲಿ ಸಿಗ್ತವೆ. ಅಂತ ಒಂದು ವಿಚಾರಗಳಿರೋ ಕಡೆ ದಯವಿಟ್ಟು ನಮ್ಮ ಮುಖಂಡರು ಆ ಕಡೆ ಒಂದು ದಾಪುಗಾಲನ್ನ ಹಾಕ್ಬೇಕು. ವಿಚಾರಗಳ ಮಧ್ಯೆ ವಿಚಾರಗಳನ್ನ ಹಂಚ್ಕೊಳ್ತಕ್ಕಂತ ಒಂದು ನಾಯಕರಾಗ್ಬೇಕು. ಆ ವಿಚಾರಗಳನ್ನ ತಿಳ್ಕೊಂಡು ನೀವು ಮತ್ತೊಂದು ಗ್ರಾಮಕ್ಕೆ ಅಂತ ಒಂದು ವಿಚಾರಗಳನ್ನ ಮುಟ್ಟಿಸಿದಾಗ ನಿಜವಾಗ್ಲೂ ನಾವಿಂತ ಒಂದು ಬರ್ತ್ಡೇಗಳನ್ನ ಮಾಡ್ಕೊಳ್ಳೋಂತ ಒಂದು ಇದು ನಮಗೆ ನಿಜವಾಗಿ ಅಲ್ಲಿ ಸಿಗ್ತದೆ ಅಂತ ಹೇಳ್ತಾ ಆ ಶಿವಪ್ಪ ಸರ್ ಅವ್ರಿಗೂ ಒಂದು ನಮ್ಮ ತಂಡದ ಪರವಾಗಿ ಅಭಿನಂದನೆಗಳನ್ನ ಹೇಳೋಣ. ಇವತ್ತು ಗಡಿ ಭಾಗಕ್ಕೆ ಎಮ್ಮಗೊಲ್ಲಳ್ಳಿ ಗ್ರಾಮಕ್ಕೆ ಮಾನ್ಯ ಜಿಲ್ಲಾ ರಕ್ಷಣಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ತಹಶೀಲ್ದಾರರು, ಇನ್ನೂ ಅನೇಕ ಹೋರಾಟಗಾರರು ಬಂದು ಆ ಒಂದು ಮುಕ್ತ ಕುಗ್ಗ ಗ್ರಾಮದಲ್ಲಿ ಇವತ್ತು ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ತುಂಬಾ ಖುಷಿ ತಂದಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರ ನಮ್ಮೆಲ್ಲರ ಪರವಾಗಿ ನಮ್ಮ ವೆಂಕಟರಾಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಇವತ್ತು ಬಹುಜನ ಸಂಘಟನೆಗಳ ಒಕ್ಕೂಟದ MULBAGAL ತಾಲೂಕಿನ ಸಂಘಟನಾ ಕಾರ್ಯದರ್ಶಿಯಾದ ಗಡ್ಡಂಚಿನ್ಹೇನಹಳ್ಳಿ ವೆಂಕಟ್ರಾಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರುತ್ತಾ ಶುಭ ಹಾರೈಸುತ್ತೇನೆ. ಬಹುಜನ ಬಂಧುಗಳೇ, ಈ ದಿನ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟ ಸಂಘಟನೆ ಸಂಚಾಲಕರಾದ ಗಡ್ಡಂಚಿನ್ನೇಪಲ್ಲಿ ವೆಂಕಟರಾಮನ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅವರು ಸಂಘಟನೆ ನೀಟಾಗಿ ಕಟ್ತಾರೆ, ಶಿಸ್ತಾಗಿರ್ತಾರೆ, ಒಳ್ಳೆ ಮನ್ಸುತ್ವ ಅವ್ರದ್ದು. ಅವ್ರು ನಗುನಗುತ್ತಾ 100 ವರ್ಷ ಕಾಲ ಹಿಂಗೆ ಇರ್ಲಿ ಅಂತ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡ್ಕೊಳ್ತಾ ಅವ್ರು ಇರ್ಲಿ ಅಂತ ಸುಮಾರು ಈ ತಿಂಗಳಲ್ಲಿ 4ನೇ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದೀವಿ ನಮ್ಮ ಸಂಘಟನೆ ವತಿಯಿಂದ. ಎಲ್ಲ ಮುಖಂಡರಿಗೂ ಸೇರಿ, ನಮ್ಮ ರಾಜ್ಯ ನಾಯಕರು, ಜಿಲ್ಲಾ ಮುಖಂಡರು, ತಾಲೂಕಿನ ಮುಖಂಡರು ಎಲ್ಲ ಸೇರಿ ಹುಟ್ಟುಹಬ್ಬವನ್ನು ಆಚರಣೆಗಳು ಮಾಡ್ಕೊಳ್ತಾ ಬರ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಅಣ್ಣ ಹೇಳ್ದಂಗೆ ಯಾವುದೋ ಒಂದು ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡು ಒಂದು ಶಾಲೆಗೆ ಭೇಟಿ ನೀಡಿ ಪುಸ್ತಕ ಕೊಡೋದು, ಇಲ್ಲಾಂದ್ರೆ ಏನೋ ಒಂದು ಸಮಾಜ ಸೇವೆ ಮಾಡ್ಕೊಂಡು ಬರ್ತೀವಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಎರಡೆರಡು ಮಾತು.
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಏನು ಇವತ್ತಿನ ದಿವಸ ಬಹುಜನ ಚಳವಳಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಘಟನಾ ಸಂಚಾಲಕರಾದಂತಹ ಗಡ್ಡಂ ಚಿನ್ನಪಲ್ಲಿ ವೆಂಕಟರಾಮಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಹಾಗೆಯೇ ಅವರಿಗೆ ದೇವರು ಆಯಸ್ಸು, ಐಶ್ವರ್ಯ, ಈ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮೇಲೆ ಸದಾ ಇರಲಿ ಅಂತ ಆಶಿಸ್ತಾ, ನಾನು ವೈಯಕ್ತಿಕವಾಗಿ ಕೂಡ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬವನ್ನ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಅರಿವು ಭಾರತ ಶಿವಪ್ಪ ಅವರಿಗೆ ನಾನು ವೈಯಕ್ತಿಕವಾಗಿ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಅಭಿನಂದನೆಗಳು,
ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.
ಬಂಧುಗಳೇ, ಏನಿ ದಿನ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬಹುಜನ ಚಳವಳಿ DSS ನ ತಾಲೂಕು ಸಂಘಟನಾ ಸಂಚಾಲಕರಾದಂತಹ ಗಡ್ಡಂಚಿನೇಪಲ್ಲಿ ವೆಂಕಟರಾಮ್ರವರಿಗೆ ಒಂದು ಹುಟ್ಟುಹಬ್ಬದ ಆಚರಣೆಯನ್ನ ಇಟ್ಕೊಂಡಿದ್ದೀವಿ. ಸುಮಾರು ಇದೇ ತಿಂಗಳಿನಲ್ಲಿ ನಮ್ಮ ಎಲ್ಲಾ ಮುಖಂಡರ ಸುಮಾರು ಒಂದು ಮೂರ್ನಾಲ್ಕು ಜನ ಒಂದು ಮುಖಂಡರ ಒಂದು ಹುಟ್ಟುಹಬ್ಬ ಆಚರಣೆ ಆಗಿರ್ತದೆ. ನಮ್ಮ ಹಿರಿಯ ಮುಖಂಡರು ಹೇಳಿದಂಗೆ ಒಂದು ಸಾಮಾಜಿಕ ಒಂದು ಕಳಕಳಿಯ ಒಂದು ಸೇವೆಗಳನ್ನ ಮಾಡುವ ಮೂಲಕ ಈ ಒಂದು ಹುಟ್ಟುಹಬ್ಬದ ಆಚರಣೆಗಳಾಗಬೇಕು. ಕೇವಲ ಹುಟ್ಟುಹಬ್ಬ ಆಚರಣೆಗಳಾಗಬಾರದು, ಅದೊಂದು ಸಂದೇಶ ಕೊಡುವಂತಹ ಕಾರ್ಯಕ್ರಮಗಳಾಗಬೇಕು ಅಂತಂದ್ಬಿಟ್ಟು ಒಂದು ಕಿವಿ ಮಾತನ್ನ ಹೇಳಿದ್ದಾರೆ. ಅದೇ ಪ್ರಕಾರ ಮುಂದಿನ ದಿನಗಳಲ್ಲಿ ಅಂತ ಒಂದು ಸೇವೆಗಳ ಮುಖಾಂತರ ಒಂದು ಆಚರಣೆಗಳನ್ನ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲರಲ್ಲಿಯೂ ಕೂಡ ನಾನು ಮನವಿ ಮಾಡ್ತಾ ಇದ್ದೇನೆ. ಹಾಗೆಯೇ ನಮ್ಮ ವೆಂಕಟರಾಮರವರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಸುಮಾರು ದಿನಗಳಲ್ಲಿಯೇ ಒಂದು ತಾಲೂಕು ಮಟ್ಟಕ್ಕೆ ಮುಖಂಡರಾಗಿ ಆಯ್ಕೆಯಾಗಿ ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ, ಹೋರಾಟ ಆಗ್ಲಿ, ಬೆಂಗಳೂರಲ್ಲಿ ಇರ್ತಾರೆ ಅವರು. ಒಂದು ಕೆಲಸದ ನಿಮಿತ್ತ ಬೆಂಗಳೂರಲ್ಲಿ ಇರ್ತಾರೆ. ನಾಳೆ ಕಾರ್ಯಕ್ರಮ ಅಂತಂದ್ರೆ, ಅಣ್ಣ ಇವತ್ತು ಫೋನ್ ಮಾಡಿ ಎಷ್ಟೊತ್ತಿಗೆ ಏನು ಅಂತಂದ್ಬಿಟ್ಟು ಫೋನ್ ಮಾಡಿ, ನಾನು ಬಂದು ನಾನು ಬರ್ತೀನಿ, ಹೋರಾಟದಲ್ಲಿ ಪಾಲ್ಗೊಳ್ತೀನಿ ಅಂತಂದ್ಬಿಟ್ಟು ಹೇಳ್ತಾರೆ. ಯಾವುದೇ ಕಾರ್ಯಕ್ರಮಗಳಲ್ಲಿ, ಹೋರಾಟಗಳಲ್ಲಿ ಅವರು ಸದಾ ಹಸನ್ಮುಖಿಯಾಗಿ ಉತ್ಸಾಹದಿಂದ, ನಿಷ್ಠೆಯಿಂದ ಸಂಘಟನೆಯ ಹೋರಾಟಗಳಲ್ಲಿ ಪಾಲ್ಗೊಂಡು ನಮ್ಗೆಲ್ರಿಗೂ ಕೂಡ ಒಂದು ಉತ್ತಮ ನಾಯಕರಾಗಿ ಇದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಮ್ಮ ಒಂದು ಸಂಘಟನೆಯ ಒಂದು ಕುಟುಂಬದ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಬಹುಜನ ಬಂಧುಗಳೇ, ಈ ದಿನ ಬಹುಜನ ಸಂಘಟನೆಗಳ ಬಹುಜನ ಚಳವಳಿ ಸಂಘಟನೆಯ ತಾಲೂಕು ಸಂಘಟನಾ ಸಂಚಾಲಕರಾದಂಥ ಗಡ್ಡಂ ಚಿನ್ನೇಪಲ್ಲಿ ವೆಂಕಟರಾಮ್ ಅವರ ಹುಟ್ಟುಹಬ್ಬ. ನಮ್ಮ ಸಂಘಟನೆ ಕಡೆಯಿಂದ ಮತ್ತು ನನ್ನ ವೈಯಕ್ತಿಕ ಇಂದ ವೆಂಕಟರಾಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸಂಘಟನಾ ಸಂಚಾಲಕರಾದ ಗಡ್ಡಂ ಚಿನ್ನೇಪಲ್ಲಿ ವೆಂಕಟರಾಮನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ದೇವರ ಆಶೀರ್ವಾದ ಸದಾ ಸದಾ ಅವರ ಮೇಲೆ ಇರ್ಲಂತ ಆಶೀರ್ವಾದ ಮಾಡ್ತಾ ಇದ್ದೀವಿ.
ಚಳವಳಿ ಸಂಘಟನಾ ಒಕ್ಕೂಟದಿಂದ ವೆಂಕಟರಾಮನ್ಗೆ ಹುಟ್ಟದ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಓಕೆ, ಡನ್.
ಸಂಘಟನೆ, ಬಹುಜನ ಒಕ್ಕೂಟ ಸಂಘಟನೆಗಳ DSS ಆದ ನಮ್ಮ ಗಡ್ಡಂ ಚಿನ್ನಪಲ್ಲಿ ವೆಂಕಟರಮಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಜೈ ಭೀಮ್.
ಅಂಬೇಡ್ಕರ್ಗೆ. ಬಹುಜನ ಸಂಘಟನೆಯ ಒಕ್ಕೂಟದಿಂದ ನಮ್ಮ ಗಡ್ಡೆ ಚಿನ್ನಪಲ್ಲಿ ವೆಂಕಟ್ರಾಮ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ತಾಲೂಕು ಮತ್ತೆ ಡಿಸ್ಟಿಕ್ಕು ಮತ್ತೆ ರಾಜ್ಯ, ಎಲ್ಲ ರಾಜ್ಯ ಅಧ್ಯಕ್ಷರೆಲ್ಲ ಸೇರಿ ಮತ್ತೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮಾಡ್ತಾ ಇದ್ದೀವಿ. ಇದು ನಗ್ತಾ ನಗ್ತಾ ಸಂತೋಷವಾಗಿ ಕಳ್ಕಳುವಾಗಿ ಯಾವತ್ತೂ ಕಳಕಳೆಯಾಗಿ ಯಾವತ್ತು ಸದಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು, ಬುದ್ಧದು, ಬಸವದು ಎಲ್ಲ ಆಶೀರ್ವಾದ ಹಾಕೊಂಡು 100 ವರ್ಷ ಚೆನ್ನಾಗಿರ್ಬೇಕಂತ ಕೋರ್ತೇನೆ.
ನಮ್ಮ ಬಹುಜನ ಸಂಘಟನೆ ಸಂಚಾಲಕರಾದಂತ ಗಡ್ಡಂ ಚಿನ್ನೇಪಲ್ಲಿ ವೆಂಕಟರಾಮಣ್ಣ ಅವರ ಹುಟ್ಟುಹಬ್ಬ ಆಚರಣೆ ನಮ್ಮ ಮುಖಂಡರುಗಳು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾ ಮುಖಂಡರುಗಳು, ನಾವೇ ಎಲ್ಲರೂ ಸೇರಿ ಈ ದಿನ ಅವ್ರಿಗೆ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ವಿ. ಅವ್ರಿಗೆ ಆರೋಗ್ಯ, ಐಶ್ವರ್ಯ, ಸುಖ, ಸಂಪತ್ತು ಸಿಗ್ಲಿ ಅಂತ ನಾನು ಅಂಬೇಡ್ಕರ್ ಅಲ್ಲಿ ಪ್ರಾರ್ಥಿಸ್ತೇನೆ. ಮತ್ತೆ ಚಿಕ್ಕದ್ರಲ್ಲಿ ನಂಬಿಗಸ್ತರಾದವರು ದೊಡ್ಡದ್ರಲ್ಲಿ ನಂಬಿಗಸ್ತರಾಗ್ತಾರಂತೆ ಅಂತ. ಚಿಕ್ಕದ್ರಲ್ಲಿ ವೆಂಕಟರಮಣ್ಣ ಅವ್ರಿಗೆ ಏನ್ ಹೇಳ್ತಾರೋ ಸಂಘಟನೆಯಲ್ಲಾಗ್ಲಿ ಸಂಘಟನೆ ವಿಚಾರಗಳಲ್ಲಾಗ್ಲಿ ಅದ್ರಲ್ಲಿ ಅವ್ರು ನಂಬಿಗಸ್ತರಾಗಿ ನಡ್ಕೊಂತಾರೆ. ಅದಕ್ಕೆ ನಾನು ನಿನ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. Happy birthday to you. God bless you.
ಎಲ್ರು ಅನ್ಕೋಬಹುದು, ಏನಪ್ಪಾ ಇವ್ರು ಪದೇ ಪದೇ ಹುಟ್ಟುಹಬ್ಬಗಳು ಮಾಡ್ಕೊಂಡಿರ್ತಾರೆ, ಇವ್ರು ಹೋರಾಟಗಳು. ನಮ್ಮ ಹೋರಾಟ ಎಷ್ಟು ಎಲ್ಲ ಎಷ್ಟ್ ಮಟ್ಟಿಗೆ ಮಾಡ್ತೀವಿ ಅಂತ ಎಲ್ರಿಗೂ ಗೊತ್ತು. ಎಲ್ರು ನಮ್ಮ ಸಂಘಟನೆಯಲ್ಲಿ ಯಾರು ಕಡಿಮೆ ಇಲ್ಲ. ನೋಡೋರು ಯಾರು ಹಂಗೆ ತಿಳ್ಕೊಬೇಡ್ರಿ. ನಮ್ಮ ಹೋರಾಟ ಇನ್ ಮುಂದಿನ ಮುಂದಿನ ದಿನಗಳಲ್ಲಿ ಹೆಂಗಿರ್ತದಂತೆ ನೀವೇ ನೋಡ್ಕೊಳ್ರಿ.
ಇವತ್ತು ನಮ್ಮ ಸಂಘಟನೆಯ ಸಂಚಾಲಕರಾದಂತ ಗಡ್ಡಂಚಿನ್ಹಳ್ಳಿ ವೆಂಕಟರಾಮನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಸಂಘಟನೆ ಪರವಾಗಿ ಎಲ್ಲರೂ ನಾವು ಶುಭ ಹಾರೈಸ್ತೇವೆ.
Very good.
ಈ ದಿವಸ ಎಲ್ಲಾ ಸ್ನೇಹಿತರು ಇಲ್ಲಿ ಸೇರಿರೋದು ವಿಷಯ ಏನಂದ್ರೆ, ನಮ್ ಗಡ್ಡಂ ಚಿನ್ನೇಪಲ್ಲಿ ಡಾಕ್ಟರ್ ವೆಂಕಟರಾಮ ಅವರು, ಇಲ್ಲ ಡಾನ್ ವೆಂಕಟರಾಮ ಅವರು ಹುಟ್ಟುಹಬ್ಬ ಇವತ್ತು. ಖುಷಿ ಖುಷಿಯಾಗಿ ಎಲ್ಲಾ ಸ್ನೇಹಿತರು ಇರ್ಬೇಕು. ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ, ಅವ್ರ ತಂದೆ ತಾಯಿ ಆಶೀರ್ವಾದ, 100 ವರ್ಷ ಸುಖವಾಗಿ ಬಾಳ್ಲಿ, ಒಳ್ಳೆ ಮಕ್ಕಳು ಇನ್ನ ಚೆನ್ನಾಗಿ 100 ಮಕ್ಕಳಾಗ್ಲಿ, ಒಳ್ಳೆ ಸಂಘಟನೆಯಲ್ಲಿ ಬೆಳೀಲಿ, ಒಳ್ಳೆ ಒಂದು ಮೆಂಬರು ಅಧ್ಯಕ್ಷರು ಒಂದು ಆಶೀರ್ವಾದನು ಅಂಬೇಡ್ಕರ್ ಇದ್ರು ಕೊಡ್ಲಿ ಅಂತ ಒಂದು ಶುಭ ಹಾರೈಸ್ತಾ ಇದೀವಿ. 40 ವರ್ಷಗಳ ಹುಟ್ಟು ಹಬ್ಬ ಶುಭಾಶಯಗಳನ್ನ ವೆಂಕಟರಾಮ್ ಅವ್ರಿಗೆ ತಿಳಿಸ್ತಾ ಇದೀವಿ. ಜೈ ಭೀಮ್.
ಇವತ್ತು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇರುವಂತಹ ನಮ್ಮ ಬಹುಜನ ಚಳುವಳಿ ಸಂಘಟನೆಗಳ ಒಕ್ಕೂಟದ DSS ನಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾಗಿರುವಂತಹ ಸಂಗಸಂದ್ರ ವಿಜಯಕುಮಾರ್ ಅಣ್ಣನಿಗೆ, ಜಿಲ್ಲಾ ಮುಖಂಡರಾಗಿರುವಂತಹ ಕಪ್ಪಲ್ಮಡುಗು ಶಂಕರಣ್ಣವ್ರಿಗೆ, ನಮ್ಮ ಅಣ್ಣ ಆಗಿರುವಂತಹ ಪಾಯಸ್ನಲ್ಲಿ ರೆಬಲ್ ಜನಾರ್ದನ್ ಅಣ್ಣನವರಿಗೆ, ಹಂಗೆ ಜಿಲ್ಲಾ ಮೈನಾರಿಟಿ ಮುಖಂಡರಾಗಿರುವಂತಹ ಕಲ್ಲಿಮಣ್ಣ ಅವರಿಗೆ, ಹಂಗೆ ಜಮ್ನಲ್ಲಿ ಜಿಲ್ಲಾ ಮುಖಂಡರಾಗಿರುವಂತಹ ಜಮ್ನಲ್ಲಿ ಜಗದೀಶ್ ಅಣ್ಣನಿಗೆ, ನಾನು ಮರ್ತೋದೆ ನಮ್ಮ ಅಣ್ಣ ಮುರಳಣ್ಣ ಸಂಘಟನಾ ಸಂಚಾಲಕ, ರಾಜ್ಯ ಸಂಘಟನಾ ಸಂಚಾಲಕರಾಗಿರುವಂತಹ
ನಮ್ಮ
ವೇಮಗಲ್ ಮುರಳಣ್ಣ ಅವರಿಗೆ, ಮತ್ತೆ ಪವನ್ ಅವರಿಗೆ, ಮತ್ತೆ ಜಿಲ್ಲಾ ಮುಖಂಡರಾಗಿರುವಂತಹ ನಮ್ಮ ರೈತ ಸಂಘಟನೆ ರಮೇಶ್ ಅಣ್ಣನವರಿಗೆ, ಮತ್ತೆ ನಮ್ಮ ಸಂಘಟನಾ ಸಂಚಾಲಕರ ತಾಲೂಕು ಲೀಡರ್ ಆಗಿರುವಂತಹ ಗಂಗಾಧರ ಅಣ್ಣನಿಗೆ, ಮತ್ತೆ ನಮ್ಮ ಸಂಘ ಜಿಲ್ಲಾ ಮುಖಂಡರಾಗಿರುವಂತಹ ನಮ್ಮ ಮೂರ್ತಿ ಕೃಷ್ಣಮೂರ್ತಿ ಅಣ್ಣನಿಗೆ, ಮತ್ತೆ ಉಪಾಧ್ಯಕ್ಷರಾಗಿರುವಂತಹ ನಮ್ಮ ಮೈಲಾರಿ ಸೀನಣ್ಣನಿಗೆ ಅಂತ ನಮ್ಮ ನಾರಾಯಣ ಸಮ್ಮಣ್ಣ ಅವರು ಬಂದಿದ್ದಾರೆ. ಹಂಗೆ ನಮ್ಮ ಸಂಘಟನೆಯ ಶ್ರೀನಿವಾಸ್ ಅವರು ಬಂದಿದ್ದಾರೆ. ಇನ್ನು ಯಾರಾದ್ರೂ ಮುರ್ತೋಗಿದ್ರೆ ಹಂಗೆ ನಮ್ಮ ಇದಕ್ಕೆ ಕಾರ್ಮಿಕ ಘಟಕದಿಂದ ಶ್ರೀನಿವಾಸ್ ಅಣ್ಣವ್ರು ಬಂದಿದ್ದಾರೆ. ಹಂಗೆ ನಮ್ಮ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗಿರುವಂತಹ ನಮ್ಮ ರಗಣ್ಣ ಬಂದಿದ್ದಾರೆ. ಹಂಗೆ ನಮ್ಮ ಪವನ್ ಅವರು, ಜಿಲ್ಲಾ ಮುಖಂಡರು ಪವನ್ ಅವರು ಬಂದಿದ್ದಾರೆ. ಎಲ್ಲರೂ ಒಟ್ಟಾಗಿ ನನಗೆ ಹುಟ್ಟುಹಬ್ಬ ಮಾಡ್ತಿರೋದಕ್ಕೆ, ನಾನು ಇದುವರೆಗೂ ಹುಟ್ಟುಹಬ್ಬ ಮಾಡ್ಕೊಂಡಿಲ್ಲ. ಹೋದ್ಸಲಿನೂ ನಮ್ಮ ಅಣ್ಣ ಜನನ್ನ ಫೋನ್ ಬರೋದಕ್ಕೆ ಕೇಳಿದ್ರೆ ಬೆಂಗಳೂರಲ್ಲಿದ್ದೆ, ಆದ್ರೂ ನಾನು ಬಂದಿಲ್ಲ. ಇವತ್ತು ಇಲ್ಲಿ ಹುಟ್ಟುಹಬ್ಬ ನನ್ನನ್ನು ಮಾಡ್ತಾ ಇರೋದು ನಮ್ಮ ಕುಟುಂಬ. ನಾನು ಯಾವತ್ತು ಸಂಘಟನೆಗೆ ಬಂದೋ ಆವತ್ತು ಇದು ನನ್ನ ಕುಟುಂಬ ಆಯ್ತು. ಇವತ್ತು ನನಗೆ ಎಷ್ಟೋ ಸಂತೋಷ ಆಗ್ತಾ ಇದೆ. ನಮ್ಮವರೆಲ್ಲ ಸೇರ್ಕೊಂಡು ನನಗೆ ಹುಟ್ಟುಹಬ್ಬ ಮಾಡ್ತಾ ಇರೋದಕ್ಕೆ ಯಾವತ್ತೂ ನಿಮ್ಗೆ ಕೃತಜ್ಞತೆ ಆಗಿರ್ತೀನಿ. ಇವತ್ತೆಲ್ಲ ಯಾವತ್ತಾದ್ರೂ ಆಗ್ಲಿ ನಾನು ನಿಮ್ಗೆ ಚಿರಋಣಿಯಾಗಿರ್ತೀನಿ. ಈ ಸಂಘಟನೆಗೆ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಲೀಡರ್ ಅನ್ಸ್ಕೊತೀನಿ ಅಂತ ಒಟ್ಟಿಗೆ ಸಂಘಟನೆಗೆ ಯಾವತ್ತೂ ಕಳಂಕ ತರಕ ಬರಲ್ಲ. ನಮ್ಮವರು ಎಲ್ಲ ಯಾರೇ ಫೋನ್ ಮಾಡಿದ್ರು ನಾನು ಯಾವತ್ತೂ ಸದಾ ನಿಮ್ ಸೇವೆಯಲ್ಲಿ ಇರ್ತೀನಿ. ಎಲ್ಲರೂ ನೀವು ಮಾಡಿರೋದಕ್ಕೆ ಹೆಸರು ಹೆಸರು ಹೇಳ್ತಾ ಇದ್ದೀನಿ. ಮತ್ತೆ ಒಂದೊಂದ್ಸಲಿ ನಮ್ಮ ಅಣ್ಣವರಾಗ್ಲಿ ಎಲ್ಲ ನಮ್ಮ ಅಣ್ಣ, ನನ್ನ ಕುಟುಂಬ ನನ್ಗೆ ಇವತ್ತು ಇಲ್ಲಿ ಮಾಡಿರೋದಕ್ಕೆ ನಮ್ಮ ತಂದೆ ಸ್ಥಾನದಲ್ಲಿರುವಂತ ನಮ್ಮ ರಾಜ್ಯಾಧ್ಯಕ್ಷರು ಇಷ್ಟು ಚೆನ್ನಾಗಿ ಮಾಡಿದಾರೆ ಅನ್ನೋದಕ್ಕೆ ನನ್ಗೆ ಅದಕ್ಕೆ ಯಾರು ಹುಟ್ಟುಹಬ್ಬ ಆಗ್ಲಿ ನಾನಿದ್ರೆ ಯಾರ್ದು ಹುಟ್ಟುಹಬ್ಬಕ್ಕೆ ನಾನು ಮಿಸ್ ಆಗಲ್ಲ. ಎಲ್ರೂ ಒಂದೇ ಇಲ್ಲಿ, ಅವರು ಇವರು ಅಂತ ಏನಿಲ್ಲ. ಯಾರಿಗಾದ್ರೂ ಮುರಿದೋಗಿದ್ರೆ ನನ್ನನ್ನು ಕ್ಷಮಿಸ್ಬೇಕಂತ ಹೇಳ್ತಾ ಈ ಮಾತು ಮಾತಾಡಕ್ಕೆ ಎಲ್ರಿಗೂ ಅವಕಾಶ ಕೊಟ್ಟಂತ ಎಲ್ರಿಗೂ ನಾನು ವಂದನೆಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.